ಏಳು ಪ್ರಕಾಶಿಸು ಜೆ. Sam Jebadurai. ಅಧ್ಯಾಯ 6. ಪ್ರಾರ್ಥನಾ ವೀರ ಜಾನ್ ಹೈಡ್. ಗೆತ್ಸೆಮನೆಯು ಅನೇಕರನ್ನು ಪ್ರಾರ್ಥನಾ ವೀರರನ್ನಾಗಿ ಮಾರ್ಪಡಿಸಿತು. ಅವರಲ್ಲಿ ಒಬ್ಬನೇ ಜಾನ್ ಹೈಡ್ ಎಂಬಾತನು. ಸುವಾರ್ತೆಗೆ ಅಪೊಸ್ತಲನಾದ ಪೌಲನು ಹೇಗೋ ಪ್ರಾರ್ಥನೆಗೆ ಜಾನ್ ಹೈಡ್ ಹಾಗೆ ಎಂದು ಹೇಳುವುದುಂಟು. ಜಾನ್ ಹೈಡನ್ನು ನೋಡಿದವರು ಆತನನ್ನು ಒಂಟೆಯ ಮೊಣಕಾಲಿನ ವೀರ ಜಾನ್ ಹೈಡ್ ಎಂದು ಕರೆಯುತ್ತಿದ್ದರು. ಮೊಣಕಾಲೂರಿದರಿಂದ ಆತನ ಮೊಣಕಾಲುಗಳು ಜಡ್ಡು ಕಟ್ಟಿ ಗಾಯವಾಗಿ ಒಂಟೆಯ ಮೊಣಕಾಲಿನಂತೆ ಬಿರಿದುಕೊಂಡಿದ್ದವು. ಅವರು ತೊಡುತ್ತಿದ್ದ ಪ್ಯಾಂಟುಗಳು ಮೊಣಕಾಲಿನ ಭಾಗದಲ್ಲಿ ಹಿಂಜಿಕೊಂಡು ಹರಿದು ಹೋಗಿದ್ದವು. ಪ್ರಾರ್ಥನೆ ಮೂಲಕ ಮಹಾ ದೊಡ್ಡ ಕಾರ್ಯಗಳನ್ನು ಸಾಧಿಸಬಹುದೆಂಬುದಕ್ಕೆ ಅವರ ಮೊಣಕಾಲುಗಳೇ ಸಾಕ್ಷಿ. ಮೋಶೆಯು ಮಾಡಿದ ದೇವದರ್ಶನದ ಗುಡಾರದಲ್ಲಿ ಯಾಜಕರು ಸೇವೆ ಸಲ್ಲಿಸುತ್ತಿದ್ದ ಸ್ಥಳಕ್ಕೆ ಮಹಾಪವಿತ್ರ ಸ್ಥಾನವೆಂದು ಹೆಸರು. ಎಲ್ಲ ಜನರಿಗೂ ಅಲ್ಲಿ ಪ್ರವೇಶವಿರಲಿಲ್ಲ ಮತ್ತು ಮಹಾಪವಿತ್ರ ಸ್ಥಾನಕ್ಕೆ ಹೋಗಬೇಕಾಗಿದ್ದರೆ ಮಹಾಯಾಜಕನು ತನ್ನನ್ನು ಪೂರ್ಣವಾಗಿ ಶುದ್ಧೀಕರಿಸಿಕೊಂಡು ವರುಷಕ್ಕೆ ಒಂದೇ ಸಾರಿ ಮಾತ್ರ ಬಹಳ ಭಯಭಕ್ತಿಯಿಂದ ಪ್ರವೇಶಿಸುತ್ತಿದ್ದನು. ಆದರೆ ಪ್ರಾರ್ಥನಾ ವೀರನಾದ ಜಾನ್ ಹೈಡನೊಂದಿಗೆ ಸೇರಿ ಪ್ರಾರ್ಥಿಸುವವರು ಕರ್ತನ ಪ್ರಸನ್ನತೆಯನ್ನು ಅಪರಿಮಿತವಾಗಿ ಅನುಭವಿಸುತ್ತಿದ್ದರಿಂದ ತಾನು ಮಹಾಪವಿತ್ರ ಸ್ಥಾನಕ್ಕೆ ಬಂದಿದ್ದೆವು ಎಂದು ಶಂಕಿಸುತ್ತಿದ್ದರು. 1892ನೇ ವರ್ಷ ಅವರು ಮಿಷನರಿಯಾಗಿ ಭಾರತಕ್ಕೆ ಬಂದರು. ಅವರ ಶರೀರದ ಬಲಹೀನತೆ ಅವರನ್ನು ಒಬ್ಬ ಒಳ್ಳೆಯ ಮಿಷನರಿ ಎಂದು ಕರೆಯಲು ಆಸ್ಪದ ಕೊಡಲಿಲ್ಲ. ಅವರು ಮೆಲುಧ್ವನಿಯಲ್ಲಿ ಮಾತನಾಡುತ್ತಿದ್ದರು. ಮಾತುಗಳು ನಿರ್ಗಳವಾಗಿ ಬರುತ್ತಿತ್ತು. ಕಿವಿ ಸ್ವಲ್ಪ ಮಂದ, ಓಡಿಯಾಡಿ ಚುಟಿಯಿಂದ ದುಡಿಯಲಾರದ ಮನುಷ್ಯ. ಹೆಚ್ಚು ಕಡಿಮೆ ಮೌನವಾಗಿಯೇ ಇರುತ್ತಿದ್ದರು. ಅವರನ್ನು ನೋಡಿದವರು ಈತ ಒಬ್ಬ ಮಿಷನರಿಯಾಗಿರಲು ಯೋಗ್ಯತೆ ಇಲ್ಲದವರೆಂದೇ ಅಂದುಕೊಳ್ಳಬಹುದಾದಂತಹ ವ್ಯಕ್ತಿತ್ವ. ಆದರೆ ಅವರು ಪ್ರಾರ್ಥಿಸಲು ಪ್ರಾರಂಭಿಸಿದರೆ, ಮೊಣಕಾಲುಗಳನ್ನು ಊರಿದರೆಂದರೆ ಆಗ ಮಾತ್ರವೇ ಅವರ ಪ್ರಾರ್ಥನಾ ಮಹತ್ವವನ್ನು ಎಲ್ಲರೂ ಅರಿತುಕೊಳ್ಳುತ್ತಿದ್ದರು. ಅವರ ಪ್ರಾರ್ಥನಾ ಕೋಣೆಯ ಬಾಗಿಲಲ್ಲಿ ನಿಂತು ಗಮನಿಸಿದರೆ ಆತನ ನಿಟ್ಟುಸಿರುಗಳನ್ನು, ಪ್ರಲಾಪವನ್ನು ಸತತವಾಗಿ ಗಂಟೆಗಟ್ಟಲೆ ಕೇಳಬಹುದು. ಧಾರೆ ಧಾರೆಯಾಗಿ ಹರಿಯುವ ಕಣ್ಣೀರನ್ನು ನೋಡಿಕೊಂಡೇ ಇರಬಹುದು. ಆಹಾರವಿಲ್ಲದೆ, ದಾಹವಿಲ್ಲದೆ ಎಂದು ಬೆಳಗಾಗಿತೇ, ಮಧ್ಯಾಹ್ನ ಯಾವಾಗ ಬರುವುದು, ರಾತ್ರಿ ಎಂದಾದೀತು ಎಂಬ ಪರಿವೆಯೂ ಇಲ್ಲದೆ ಅವರು ಪ್ರಾರ್ಥಿಸುತ್ತಲೇ ಇರುತ್ತಿದ್ದರು, ಪ್ರಲಾಪಿಸುತ್ತಲೇ ಇರುತ್ತಿದ್ದರು, ಹೃದಯವನ್ನು ಹೊಯ್ಯುತ್ತಲೇ ಮೊರೆಯಿಡುತ್ತಲೇ ಇರುತ್ತಿದ್ದರು. ಕೆಲವರಿಗೆ ಪ್ರಾರ್ಥನೆ ಎಂಬುದು ಒಂದು ಕಡ್ಡಾಯ, ಕೆಲವರಿಗೆ ಪ್ರಾರ್ಥನೆ ಒಂದು ಸಾಧನೆ, ಕೆಲವರಿಗೆ ಪ್ರಾರ್ಥನೆ ಎಂಬುದು ಅಗತ್ಯಗಳನ್ನು ಪೂರೈಸಿಕೊಳ್ಳುವ ಒಂದು ಮಾರ್ಗ. ಆದರೆ ಜಾನ್ ಹೈಡ್ಗಾದರೂ ಪ್ರಾರ್ಥನೆ ಎಂಬುದು ಕರ್ತನೊಂದಿಗೆ ಸಂಭಾಷಿಸಿ ಆನಂದಿಸುವ ಸುಸಮಯವಾಗಿತ್ತು. ಹಾಲೆಲೂಯ. ಅವರು ಮಾತ್ರವೇ ಅಲ್ಲ, ಅವರ ತಂದೆ ತಾಯಿಗಳು ಸಹ ಪ್ರಾರ್ಥನಾ ವೀರರಾಗಿದ್ದರು. ಪ್ರಾರ್ಥನೆಯ ಮೂಲಕ ಅವರು ಕರ್ತನನ್ನು ತಮ್ಮ ಮನೆಯ ನಿರಂತರವಾದ ಅತಿಥಿಯನ್ನಾಗಿಯೂ ಮಾಡಿಕೊಂಡರು. ಯೇಸು ಕ್ರಿಸ್ತನು ಅಲ್ಲಿಯೇ ಗುಡಾರ ಹಾಕಿ ಇಳಿದುಕೊಂಡರೇನೋ ಎಂದು ಎಣಿಸುವಷ್ಟರ ಮಟ್ಟಿಗೆ ಕ್ರಿಸ್ತನಿಗೂ ಅವರಿಗೂ ಮಧ್ಯೆ ಒಂದು ಗಾಢವಾದ ಸಂಬಂಧವಿತ್ತು. ಅವರಿಗಿದ್ದ 5 ಮಂದಿ ಮಕ್ಕಳುಗಳಲ್ಲಿ 3 ತಮ್ಮನ್ನು ಪೂರ್ಣವಾಗಿ ಕರ್ತನ ಸೇವೆಗೆಂದು ಒಪ್ಪಿಸಿಕೊಟ್ಟರು. ಭಾರತಕ್ಕೆ ಮಿಷನರಿಯಾಗಿ ಬಂದಂಥ ಜಾನ್ ಹೈಡ್ಗೆ ಅನೇಕ ಸಮಸ್ಯೆಗಳಿದ್ದವು. ಭಾರತ ದೇಶದ ಭಯಂಕರವಾದ ಉಷ್ಣತೆಯನ್ನು ಅವರಿಂದ ಸಹಿಸಲಾಗುತ್ತಿರಲಿಲ್ಲ. ಭಾರತದ ಭಾಷೆಗಳನ್ನು ಕಲಿಯುವುದರಲ್ಲಿ ಅವರಿಗೆ ಕಿವಿ ಸರಿಯಾಗಿ ಕೇಳುತ್ತಿರಲಿಲ್ಲವಾದುದರಿಂದ ಬೇರೆಯವರು ಮಾತನಾಡುವುದನ್ನು ಕೇಳಿಕೊಂಡು ಭಾಷೆಯನ್ನು ಕಲಿತುಕೊಳ್ಳುವುದು ಸಾಧ್ಯವಾಗಲಿಲ್ಲ. ಆದುದರಿಂದ ಏನು ಮಾಡಲು ತೋಚದ ಅವರು ಒಂಟಿಯಾಗಿ ಒಂದು ಸ್ಥಳದಲ್ಲಿ ಕುಳಿತು ಸತ್ಯವೇದವನ್ನು ಓದಲು ಧ್ಯಾನಿಸಲು ತೊಡಗುತ್ತಿದ್ದರು. ಬೇರೆಯವರು ಅವರನ್ನು ನೋಡಿ, ಮಿಷನರಿಯಾಗಿ ಬಂದಿರುವ ನೀವು ಸುವಾರ್ತೆ ಸೇವೆ ಮಾಡುವುದನ್ನು ಬಿಟ್ಟು ಈ ರೀತಿ ಸತ್ಯವೇದವನ್ನು ಓದಿ ಓದಿ ಸಮಯವನ್ನು ವ್ಯರ್ಥ ಮಾಡುತ್ತಿರುವೆಯಲ್ಲ ಎಂದು ಕೇಳುವಾಗ ಅವರು ಕೊಡುತ್ತಿದ್ದ ಉತ್ತರ, ನಾನು ಸತ್ಯವೇದವನ್ನು ಕುರಿತು ತಿಳಿಸಲು ಬಂದಿರುವೆನು. ನಾನು ಬೋಧಿಸುವ ಮೊದಲು ಅದು ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಲ್ಲವೇ ಎಂದು ಹೇಳುತ್ತಿದ್ದರು. ಒಂದು ಸಾರಿ ಅವರನ್ನಿಟ್ಟು ಪಂಜಾಬಿನಲ್ಲಿರುವ ಸಿಯಾಲ್ಕೋಟ್ ಎಂಬ ಸ್ಥಳದಲ್ಲಿ ಉಜ್ಜೀವನ ಕೂಟಗಳನ್ನು ನಡೆಸಬೇಕೆಂದು ಏರ್ಪಾಟು ಮಾಡಿದರು. ಆಗ ಅವರು ತನ್ನ ಜವಾಬ್ದಾರಿಯನ್ನು ಹೆಚ್ಚಾಗಿ ತಿಳಿದುಕೊಂಡವರಾಗಿ ಆಸಕ್ತಿಯಿಂದ ಪ್ರಾರ್ಥಿಸಿದರು. ಬೇರೆ ದೇವಭಕ್ತರೊಂದಿಗೆ ಕೂಡಿ ತೀವ್ರವಾಗಿ ಪ್ರಾರ್ಥಿಸಿದರು. ಮಾತ್ರವಲ್ಲದೆ ಕರ್ತನು ತನ್ನನ್ನು ಮಹಿಮೆಯಾಗಿ ಉಪಯೋಗಿಸುವಂತೆ ದೇವ ಮಹಿಮೆ ಆ ಕೂಟದಲ್ಲಿ ಅಪರಿಮಿತವಾಗಿ ಇಳಿದು ಬರುವಂತೆ ರಾತ್ರಿ ಹಗಲು 21 ದಿನಗಳು ದೇವರ ಸನ್ನಿಧಾನದಲ್ಲಿ ಬಿದ್ದಿದ್ದರು. ನಾಶವಾಗುತ್ತಿರುವ ಆತ್ಮಗಳಿಗಾಗಿ ಭಾರದಿಂದ ಪ್ರಾರ್ಥಿಸುವರಾದರು. ಎಷ್ಟೋ ವಿರೋಧಿಗಳು ಬಂದಾಗಲೂ ಸಹ, ಕೂಟಗಳನ್ನು ನಡೆಸಲಾರದಂತಹ ತಡೆಗಳು ಬಂದಾಗಲೂ ಸೋತು ಹೋಗದೆ, ನನ್ನ ದೇವರು ದೊಡ್ಡವನು, ಆತನು ಕೂಟಗಳನ್ನು ಜಯವಾಗಿ ನಡೆಸುವನು, ಸಂಶಯವೇ ಇಲ್ಲ, ಆತ್ಮಗಳನ್ನು ದೊಡ್ಡ ಕೊಳ್ಳೆಯಂತೆ ಕೊಡುವನು ಎಂದು ಹೇಳಿ ಪ್ರಾರ್ಥಿಸುತ್ತಲೇ ಇದ್ದರು. ಉಜ್ಜೀವನದ ಕೂಟಗಳು ಪ್ರಾರಂಭವಾದವು. ಮೊದಲನೇ ಕೂಟದಲ್ಲಿ ಪ್ರಸಂಗಿಸಬೇಕಾಗಿದ್ದಂತಹ ಜಾನ್ ಹೈಡ್ ಪ್ರಾರ್ಥನಾ ಕೋಣೆಯಿಂದ ಸ್ವಲ್ಪ ತಡವಾಗಿ ಕೂಟಕ್ಕೆ ಎದ್ದು ಬಂದರು. ಬಂದು ವೇದಿಕೆ ಮೇಲೆ ಮೌನವಾಗಿ ಕುಳಿತುಕೊಂಡರು. ಅವರ ಮುಖವು ದೈವಿಕ ಪ್ರಭಾವದಿಂದ ಕೂಡಿತ್ತು. ನಂತರ ಅವರು ಮೆಲ್ಲನೆ ಎದ್ದು ನಿಂತು ತನ್ನ ಪ್ರಾರ್ಥನೆಯ ಅನುಭವವನ್ನು ಹಂಚಿಕೊಂಡರು. ಕರ್ತನು ಯಾವ ರೀತಿ ಪಾಪವನ್ನು ಎದುರಿಸುವುದಕ್ಕೂ ಜಯವಾದ ಜೀವಿತವನ್ನು ನಡೆಸುವುದಕ್ಕೂ ತನಗೆ ಹೇಗೆ ಸಹಾಯ ಮಾಡಿದನು ಎಂಬುದನ್ನು 15 ನಿಮಿಷಗಳ ಕಾಲ ಸಂಕ್ಷಿಪ್ತವಾಗಿ ಹೇಳಿದ ನಂತರ ಇನ್ನುಳಿದ ಸಮಯವನ್ನು ನಾವು ಪ್ರಾರ್ಥನೆಯಲ್ಲಿ ಕಳೆಯೋಣವೆಂದು ಹೇಳಿ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಅವರು ಪ್ರಾರ್ಥಿಸಲಾರಂಭಿಸಿದ ಮರು ನಿಮಿಷದಲ್ಲಿ ಪವಿತ್ರಾತ್ಮನು ಅಪರಿಮಿತವಾಗಿ ಆ ಮಂಟಪದಲ್ಲಿ ಇಳಿದನು. ಒಬ್ಬೊಬ್ಬರು ಸಾಷ್ಟಾಂಗವಾಗಿ ದೇವರ ಸನ್ನಿಧಾನದಲ್ಲಿ ಅಡ್ಡಬಿದ್ದು ಅವರ ಪಾಪಗಳಿಗಾಗಿ ಅತ್ತು ಪ್ರಲಾಪಿಸಿದರು. ದೀರ್ಘಕಾಲ ಅಳುವಿಕೆಯು ಗೋಳಾಟವು ಕಣ್ಣೀರು ಅಲ್ಲಿ ಏಳುತ್ತಲೇ ಇದ್ದಿತು. ಕೂಟ ಮುಗಿಯಲು ಬಹಳ ತಡವಾಯಿತು. ಪ್ರಸಂಗ ಮಾಡಿದ್ದು 15 ನಿಮಿಷಗಳೇ ಆದಾಗಲೂ ಪ್ರಾರ್ಥನೆಯಲ್ಲಿ ಜನರನ್ನು ನಡೆಸುತ್ತಲೇ ಇದ್ದರು. ಆ ಭಾಗದಲ್ಲಿನ ಜನರು ದೊಡ್ಡ ಉಜ್ಜೀವನವನ್ನು ಕಂಡಿದ್ದು ಅದೇ ಮೊದಲ ಸಾರಿ. ಆ ಕೂಟಗಳ ನಂತರ ಎಲ್ಲ ಕಡೆಗಳಲ್ಲೂ ಪ್ರಾರ್ಥನಾ ಬಳಗಗಳು ಕಟ್ಟಲ್ಪಟ್ಟವು. ನಿರ್ವಿಚಾರಿಗಳಾಗಿದ್ದ ಜನರು ಗಾಢವಾದ ಕ್ರಿಸ್ತನ ಅನುಭವದಲ್ಲಿ ಬರಲಾರಂಭಿಸಿದರು. ಕಾಣುವ ಸ್ಥಳಗಳೆಲ್ಲ ಉಜ್ಜೀವನದ ಬಗ್ಗೆ ಮಾತುಗಳು ಕೇಳಿ ಬರುತ್ತಿತ್ತು. ಮೂರನೇ ವರ್ಷ ಅದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೂಟವನ್ನು ಏರ್ಪಡಿಸಿದರು. ಅದರಲ್ಲಿಯೂ ಸಹ ಜಾನ್ ಹೈಡನೆ ಸಂದೇಶಕರನ್ನಾಗಿ ನೇಮಿಸಿದರು. ಹಿಂದಿನ ವರ್ಷಕ್ಕಿಂತಲೂ ಹೆಚ್ಚಾಗಿ ದೇವ ಮಹಿಮೆ ಅಧಿಕವಾಗಿತ್ತು. ಒಂದು ಸಮುದ್ರವೇ ಹೊರಳಿ ಬರುವಂತಹ ಒಂದು ಅನುಭವ ಆ ಮಂಟಪದಲ್ಲಿ ಉಂಟಾಯಿತು. ಎಲ್ಲರೂ ದೇವ ಸನ್ನಿಧಾನದಲ್ಲಿ ಉಲ್ಲಾಸಿಸಿ ಆನಂದಿಸಿದರು. ಜಾನ್ ಹೈಡ್ ದೀರ್ಘವಾದ ಪ್ರಸಂಗಗಳನ್ನು ವಾಕ್ಚಾತುರ್ಯದಿಂದ ಮಾಡದಿದ್ದರೂ ಸಹ ದೇವರ ಪ್ರಭಾವವನ್ನು ಜನರ ಮಧ್ಯದಲ್ಲಿ ತರುವಂತಹ ಉತ್ತಮವಾದ ಒಂದು ಮಾರ್ಗವನ್ನು ಚೆನ್ನಾಗಿ ತಿಳಿದಿದ್ದರು. ಅವರು ಆಗಾಗ್ಗೆ ಕರ್ತನನ್ನು ದರ್ಶನದಲ್ಲಿ ಕಂಡು ಹೇಳುತ್ತಿದ್ದುದುಂಟು, ಸಿಂಹಾಸನದ ಮೇಲೆ ಯಜ್ಞದ ಕುರಿಯಾದಾತನು ಆಸೀನನಾಗಿ ಪ್ರಭಾವದಿಂದ ಕೂಡಿ ನನಗೆ ದರ್ಶನ ಕೊಟ್ಟನೆಂದು, ಆತನು ನಮಗಾಗಿ ತಂದೆ ದೇವರೊಂದಿಗೆ ವಿಜ್ಞಾಪನೆ ಮಾಡುತ್ತಿರುವುದರಿಂದ ಇಂದು ಸಹ ನಾವು ಉಜ್ಜೀವನವನ್ನು ಅನುಭವಿಸುತ್ತಿದ್ದೇವೆ ಎಂದು ಹೇಳುತ್ತಿರುವಾಗಲೇ ಪ್ರತಿಯೊಬ್ಬರ ಹೃದಯಗಳು ಆತ್ಮದಿಂದ ತುಂಬಿಸಲ್ಪಟ್ಟು ಬೆಳಗಲಾರಂಭಿಸುತ್ತಿದ್ದವು. ಸಾಮಾನ್ಯವಾಗಿ ಅವರನ್ನು ನೋಡಬೇಕಾಗಿದ್ದರೆ ಅವರ ಪ್ರಾರ್ಥನಾ ಕೋಣೆಯ ಹೊರಭಾಗದಲ್ಲಿ ನಿಂತು ನೋಡಬಹುದು. ಆತ್ಮಭಾರದಿಂದ ಕುಗ್ಗಿ ತಗ್ಗಿ ಆಹಾರವಿಲ್ಲದೆ ತನ್ನ ಕೋಣೆಯಲ್ಲಿ ವ್ಯಾಕುಲದಿಂದ ಹೊರಳಿ ಹೊರಳಿ ಪ್ರಾರ್ಥಿಸುತ್ತಿರುವ ಅವರನ್ನು ತೊಂದರೆ ಪಡಿಸಲು ಯಾರೂ ಬಯಸುತ್ತಿರಲಿಲ್ಲ. ಅವರ ಮನಸ್ಸಿನಲ್ಲೂ ಅವರ ಎಲುಬುಗಳಲ್ಲೂ ನರಗಳಲ್ಲೂ ಯಾವಾಗಲೂ ಉಜ್ಜೀವನದ ಬೆಂಕಿ ಉರಿಯುತ್ತಲೇ ಇರುವುದನ್ನು ಎಲ್ಲರೂ ಅರಿತಿದ್ದರು. ಅವರ ಸ್ನೇಹಿತರು ಅವರನ್ನು ಊಟಕ್ಕೆ ಕರೆಯಲು ಸಹ ಹಿಂಜರಿಯುತ್ತಿದ್ದರು. ಬಹಳ ಪ್ರೀತಿಯಿಂದ ಊಟಕ್ಕೆ ಬರುವಿರಾ ಎಂದು ಕೇಳುತ್ತಿದ್ದರು. ಅದಕ್ಕೆ ಅವರು, ಇಲ್ಲ, ಹಸಿವಿಲ್ಲ, ನಾನು ಇನ್ನೂ ಸ್ವಲ್ಪ ಹೊತ್ತು ದೇವರ ಸನ್ನಿಧಾನದಲ್ಲಿ ಜನರಿಗಾಗಿ ಮೊರೆಯಿಡಲಿ ನಾನು ಇನ್ನು ಸ್ವಲ್ಪ ಹೊತ್ತು ಆತನ ಮಹಿಮೆಯನ್ನು ಅನುಭವಿಸಲಿ ಎನ್ನುತ್ತಿದ್ದರು. ಅವರ ಆತ್ಮದಾಹದ ಹಸಿವಿಗೆ ಮುಂದೆ ಅವರ ದೈಹಿಕ ಹಸಿವು ಪೈಪೋಟಿ ಮಾಡಲಾಗಲಿಲ್ಲ. ಜಾನ್ ಹೈಡರ ಮೊದಲ ಸೇವೆ ಕರ್ತನನ್ನು ಸ್ತುತಿಸುವ ಸೇವೆಯಾಗಿತ್ತು, ಆತನನ್ನು ಆರಾಧಿಸುವ ಸೇವೆಯಾಗಿತ್ತು. ಅದರೊಂದಿಗೆ ಅವರು ನಿಂತು ಬಿಡದೆ, ಕರ್ತನೆ, ದಿನವೊಂದಕ್ಕೆ ಒಂದು ಆತ್ಮದಂತೆ ನೀನು ನನಗೆ ಕೊಡಬೇಕು ಎಂದು ಕೇಳುತ್ತಿದ್ದರು. ಹಾಗೆ ಅವರು ಕೇಳಿದಂತೆ ಕರ್ತನು ಆತ್ಮಗಳನ್ನು ಕೊಡಲಾರಂಭಿಸಿದನು. ಮೊದಲನೇ ವರ್ಷದಲ್ಲಿಯೇ 400ಕ್ಕೂ ಹೆಚ್ಚು ಆತ್ಮಗಳನ್ನು ಕರ್ತನಿಗಾಗಿ ಸಂಪಾದಿಸಿದರು. ಮೂರನೆಯ ವರ್ಷ ಅವರು ತನ್ನ ಮೇರೆಯನ್ನು ವಿಸ್ತರಿಸಿದರು. ನನಗೆ ದಿನನಿತ್ಯವೂ 2 ಆತ್ಮಗಳು ಬೇಕೆಂದು ಕೇಳಿಕೊಂಡರು. ಕರ್ತನು 2ಕ್ಕೂ ಹೆಚ್ಚು ಆತ್ಮಗಳನ್ನು ಅವರಿಗೆ ಕೊಟ್ಟನು. ಅದರ ನಂತರ 3, 4, 5, 6 ಎಂದು ಆತ್ಮಗಳ ಸಂಖ್ಯೆಗಳನ್ನು ಹೆಚ್ಚಿಸಿ ಕೇಳಲಾರಂಭಿಸಿದಾಗ ಕರ್ತನು ಸಹ ಹೇರಳವಾದ ಆತ್ಮಗಳನ್ನು ಕೊಡುತ್ತಲೇ ಇದ್ದನು. ಭಾರತದಲ್ಲಿ ಅವರು ಸೇವೆ ಸಲ್ಲಿಸಿದ ಕಾಲವು ಸುಮಾರು 19 ವರ್ಷಗಳೇ. ಭಾರತದ ಜನರಿಗಾಗಿ ಭಾರದಿಂದ ಪ್ರಾರ್ಥಿಸುವುದೇ ಅವರ ಸೇವೆಯಾಗಿತ್ತು. ಪ್ರಸಂಗ ಮಾಡುವುದು ಎರಡನೇ ಕಾರ್ಯ. ಕ್ರಿಸ್ತನನ್ನು ಆರಾಧಿಸುವುದೇ ಅವರ ಮೊದಲ ಉದ್ದೇಶವಾಗಿಯೂ ಆತ್ಮಗಳನ್ನು ಸಂಪಾದಿಸುವುದು ಅವರ ಎರಡನೇ ಧ್ಯೇಯವಾಗಿಯೂ ಇದ್ದಿತ್ತು. 19ನೇ ವರ್ಷದಲ್ಲಿ ಸತತವಾಗಿ ಅನೇಕ ಸ್ಥಳಗಳಲ್ಲಿ ಸೇವೆ ಮಾಡಿದ್ದರಿಂದ ಅವರ ಶರೀರ ಬಹು ಬಲಹೀನವಾದುದರ ನಿಮಿತ್ತ ವಿಶ್ರಾಂತಿಗಾಗಿ ತಾಯ್ನಾಡಿಗೆ ಹಿಂತಿರುಗಿದರು. ಅವರನ್ನು ಪರಿಶೋಧನೆ ಮಾಡಿದ ವೈದ್ಯರು ಅವರಿಗೆ ಕ್ಯಾನ್ಸರ್ ಕಾಯಿಲೆ ಎಂದು ತಿಳಿಸಿದರು. ಅವರು ತನ್ನನ್ನು ಪ್ರೀತಿಸಿದ ಪ್ರಿಯ ರಕ್ಷಕನ ಬಳಿ 1912ನೇ ವರ್ಷ ಫೆಬ್ರವರಿ ತಿಂಗಳು 19ನೇ ದಿನ ಆನಂದದಿಂದ ಹೋಗಿ ಸೇರಿದರು. ಅವರು ಮಹಿಮೆಯೊಳಗೆ ಪ್ರವೇಶಿಸಿದಾಗಲೂ ಅವರು ಎಬ್ಬಿಸಿದ ವೀರರು ಇನ್ನೂ ಸಹ ತಲಾತಲಾಂತರಗಳಿಂದ ನಮ್ಮ ದೇಶದಲ್ಲಿ ಬಾಳುತ್ತಿದ್ದಾರೆ. ದೇವ ಮಗುವೇ, ನೀನು ಒಬ್ಬ ಪ್ರಾರ್ಥನಾ ವೀರನಾಗಿ ಎದ್ದೇಳು. ಯೆರೂಸಲೇಮಿನ ರಕ್ಷಣೆಯು ದೀವಟಿಗೆಯಂತೆ ಪ್ರಜ್ವಲಿಸುವವರೆಗೆ ನಾನು ಮೌನವಾಗಿರದೆ ಚೀಯೋನಿನ ಹಿತವನ್ನು ಲಕ್ಷಿಸುತ್ತಿರುವೆನು. ಸುಮ್ಮನಿರದೆ ಯೆರೂಸಲೇಮಿನ ಕ್ಷೇಮವನ್ನು ಚಿಂತಿಸುತ್ತಿರುವೆನು. ಯೆಶಾಯ 62:1. ಯೆರೂಸಲೇಮೇ, ನಾನು ನಿನ್ನ ಪೌಳಿಗೋಡೆಗಳಲ್ಲಿ ಕಾವಲುಗಾರರನ್ನು ನೇಮಿಸಿದ್ದೇನೆ. ಅವರು ಹಗಲು ಇರುಳು ಮೌನವಾಗಿರರು. ಕರ್ತನಿಗೆ ಜ್ಞಾಪಿಸುವವರೇ, ಆತನು ಯೆರೂಸಲೇಮನನ್ನು ಭದ್ರಪಡಿಸಿ ಲೋಕ ಪ್ರಸಿದ್ಧಿಗೆ ತರುವ ತನಕ ನಿಮಗೆ ವಿರಾಮವಿಲ್ಲದಿರಲಿ. ಆತನಿಗೆ ವಿರಾಮ ಕೊಡದಿರಿ. ಯೆಶಾಯ 62:6-7.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.